ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ವೀಕ್ಷಕ ಬಂಧುಗಳೇ, ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕ ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ನೀವು ಯಾರ ಹತ್ರನೇ ಮಾತಾಡ್ತಾ ನೋಡಿ ಎಲ್ಲರೂ ಹೇಳ್ತಾರೆ, ಎಷ್ಟೇ ಮಾಡಿದ್ರೂ ಹಳೆ ಕಾಲದ ಅಡುಗೆ ರುಚಿ ಸಿಗ್ತಾನೇ ಇಲ್ಲ ಅಂತ. ನಿಜ, ಹಳೇ ಕಾಲದಲ್ಲಿ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚೆಗೆ ಎಲ್ಲ ಫಾಸ್ಟ್ ಫುಡ್ಡಿಗೆ ಎಲ್ಲ ರೆಡಿ ಆಗಿಬಿಟ್ಟಿದ್ದಾರೆ. ಎಷ್ಟೇ ಫಾಸ್ಟ್ ಫುಡ್ಗಳು ನೀವು ಮಾಡ್ಕೊಂಡು ತಿಂತೀರೋ ಅಷ್ಟೇ ಫಾಸ್ಟಾಗಿ ಹೆಲ್ತು ಸ್ಪಾಯಿಲ್ ಆಗುತ್ತೆ. ಸೊ ಇಂತಹದ್ದೆಲ್ಲ ನೋಡಿ ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಅಂದರೆ ಹೇಗಿರಬೇಕು? ಅಡುಗೆ ಅಂದರೆ ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು, ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ಇಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಸ್ಟುಡಿಯೋಗೆ ಆಗಮಿಸಿದ್ದಾರೆ ವಿಜಯಲಕ್ಷ್ಮಿ ವಾಸುದೇವನವರು. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ. ಮೇಡಮ್.
ಶರಣು ಶರಣಾರ್ಥಿ.
ಮೇಡಮ್ ಅವರು ಎಲ್ಲಿಂದ ಬಂದಿರೋದು ನೀವು?
ನಾನು ರಾಜಾಜಿನಗರದಿಂದ.
ರಾಜಾಜಿನಗರದಿಂದ ಬಂದಿರೋದು, ಬ್ಯಾಂಗ್ಳೂರಾ?
ಹೌದು ಹೌದು.
ಓಕೆ. ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ಇವತ್ತು ನಾನು ಮೆಂತ್ಯ ಗಂಜಿ ಅಂತ ಸ್ವಲ್ಪ ಈ ಬಾಣಂತಿಗೆ ಅದೆಲ್ಲ ಅವರಿಗೆ ತುಂಬ ಚೆನ್ನಾಗಿ ಹೆಲ್ದಿಯಾಗಿರುತ್ತೆ.
ಹಾ ಹಾ ಓಕೆ ಓಕೆ ಹೆಲ್ತಿ ಹಾ
ಅದನ್ನು ಸ್ವಲ್ಪ ಮಾಡಿಫೈ ಮಾಡಿ ನಾನು ಖಾರದ ಅಡುಗೆ ಹೆಂಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ ಅದನ್ನೇ.
ತೋರಿಸ್ಕೊಡ್ತಾ ಇದ್ದೀರಾ.
ಹಾಂ,
ಓಕೆ, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಂದ್ಸಲ ತೋರಿಸ್ಬಿಡ್ತೀರಾ?
ಓಕೆ.
ಹ್ಮ್.
ಇದು ದೊಡ್ಡ ಕಪ್ನಲ್ಲಿ ಇದಿಟ್ಕೊಂಡಿದ್ದೀನಿ, ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ.
ಅಕ್ಕಿ ತಗೊಂಡಿದ್ದೀರಾ? ಓಕೆ. ಹ್ಮ್
ಇದು ಮೆಂತ್ಯ, ಇದು ಮೊಳಕೆ ಬರಿಸಿ ಇಟ್ಕೊಂಡಿದ್ದೀನಿ.
ಹ್ಮ್
ಆ ನೀರೆಲ್ಲ ತೆಗೆದ್ಬಿಟ್ಟು, ಅಂದರೆ ಬೇಕಾದರೆ ಅದನ್ನು ಉಪಯೋಗಿಸ್ಕೋಬೋದು, ಬಟ್ ನಾನಿಲ್ಲಿ ಮೊಳಕೆ ಕಾಳು ಮಾತ್ರ ಉಪಯೋಗಿಸ್ತಾ ಇದ್ದೀನಿ.
ಹ್ಮ್ ಹ್ಮ್
ಆಮೇಲೆ ಇದು ಕರಿಬೇವು, ಉಪ್ಪು, ತುಪ್ಪ ಒಗ್ ಒಗ್ಗರಣೆ ಮಾಡು ಮಾಡ್ಕೊಳ್ಳೋಕ್ಕೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಆಮೇಲೆ ಇದು ಮೊಸರು, ಕಾಯಿ ಹಾಲು, ತೆಂಗಿನಕಾಯಿ ಹಾಲು.
ಹ್ಮ್ ತೆಂಗಿನಕಾಯಿ ಹಾಲು.
ಹ್ಞೂ,
ಓಕೆ, ಇದನ್ನ ಅಕ್ಕಿನ ತೊಳೆದ್ಬಿಟ್ಟು ಡ್ರೈ ಮಾಡಿ ಇಟ್ಕೊಂಡಿದ್ದೀರಾ?
ಇಲ್ಲ ಡ್ರೈ ಅಂತಿಲ್ಲ, ತೊಳೆದು ಎತ್ ತೊಳೆದು ಎತ್ತಿಟ್ಕೊಂಡಿದ್ದೀನಿ.
ಏನೋ ತುಂಬ ತೊಳೆದು ಇಟ್ಕೊಂಡಿದ್ದೀರಾ. ಓಕೆ, ಈ ಮೊಳಕೆ ಕಟ್ಟಿರೋದು ಮೆಂತ್ಯ ಅಂತ ಹೇಳಿದ್ರಲ್ಲ, ಇದು ಎಷ್ಟು ದಿನ ತಗೊಂತು ಮೊಳಕೆ ಇಷ್ಟು ಉದ್ದಿ?
ಹ್ಞೂ, ಏನಿಲ್ಲ, ಒಂದು ಒಂದು ರಾತ್ರಿ, ಅಂದರೆ ಈಗ ಬೆಳಗ್ಗೆ ನೆನೆಸಿದ್ರೆ ರಾತ್ರಿಗೆ ಅದು ನೆಂದಿರುತ್ತೆ.
ಹ್ಮ್ ಓಕೆ, ಕಟ್ಟಿಟ್ಟು
ನೆಕ್ಸ್ಟ್ ಡೇ ಅದನ್ನು ಒಂದು ಬಟ್ಟೆ ಎಲ್ಲ ಬಟ್ಟೆಯಲ್ಲಿ ಕಟ್ಟಿಡ್ಬೋದು, ಇಲ್ಲ ಒಂದು ಬಾಕ್ಸಲ್ಲಿ ಹಾಕಿಟ್ರೂ ಮೊಳಕೆ ಈ ಥರ ಮೊಳಕೆ ಬರುತ್ತೆ.
ಇಷ್ಟು ಚೆನ್ನಾಗೇ ಬರುತ್ತೆ. Okay okay.
ಹ್ಞೂ,
ಸೊ ಶುರು ಮಾಡ್ಕೊಳ್ಳೋಣ ಈಗ.
ಓಕೆ.
ಮೊದಲನೇದಾಗಿ ನಿಮ್ಗೆ ಏನು ಬೇಕಮ್ಮ?
ಮೊದಲನೇದಾಗಿ ನಾನು ಮನೆಯಲ್ಲಿ ಈಗ ಸುಮಾರು ವರ್ಷದಿಂದ ಮಣ್ಣಿನ ಮಡಕೆಗಳನ್ನು ಉಪಯೋಗಿಸೋದು, ಅದನ್ನೇ ಇವತ್ತು ತಗೊಂಬಂದಿದ್ದೀನಿ.
ಹ್ಮ್ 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 ಹೌದಾ? ವೆರಿ ನೈಸ್.
ಬಟ್ ಇವಾಗ ಕುಕ್ ಕುಕ್ಕರಲ್ಲೇ ಇದನ್ನೆಲ್ಲ ಬೇಯಿಸ್ಕೊಂಬಿಡೋಣ ಫಸ್ಟು.
ಫಸ್ಟಿಗೆ ಇದನ್ನೆಲ್ಲ ಬೇಯಿಸ್ಕೊಬಿಡೋಣವಾ?
ಹಾಂ, ಬೇಯಿಸ್ಕೊಬೇಕು.
ಓಕೆ, ಮೊದಲನೇದಾಗಿ ಈಗ ನಿಮಗೆ ಕುಕ್ಕರ್ ಬೇಕಾ?
ಹಾಂ, ಕುಕ್ಕರ್ ಬೇಕು.
ಓಕೆ ಅಮ್ಮ.
ಹ್ಞೂ,
ಮನೇಲೆಲ್ಲ ಮಡಿಕೆಲ್ಲ ಯೂಸ್ ಮಾಡೋದು?
ಹಾಂ, ಮಡಿಕೆಗಳಲ್ಲೇ ಪಲ್ಯ ಆಗಲಿ, ಅಂದರೆ ಕೆಲವು ಈ ಹೌದೌದು, ತುಂಬ ಆರೋಗ್ಯಕ್ಕೂ ಒಳ್ಳೆಯದಲ್ಲ.
ಹಾಂ, ಅದ್ರದ್ದು ಟೇಸ್ಟೇ ಸಮಥಿಂಗ್ ಬೇರೆ ಇರುತ್ತಲ್ಲ. ಹಾಂ, ಒಳ್ಳೇದು. ಹೌದು, ಹಿಂದಿನ ಕಾಲದಲ್ಲೆಲ್ಲ
ಹಾಂ, ಅದಕ್ಕೆ ಈ ಅಲ್ಯೂಮಿನಿಯಮ್ಮು ಅಂಥದ್ದೆಲ್ಲ ಬಳಸಬಾರ್ದು ಅನ್ನೋ ಕಾರಣಕ್ಕೆ ನಾನು ಮಡಿಕೆನ ಮಡಿಕೆಗಳು, ಆಮೇಲೆ ಇದು ಏನು ಈ ಹಿತ್ತಾಳೆ ಪಾತ್ರೆಗಳು ಅದನ್ನು ಬಳಸ್ಕೊತಾ ಇದ್ದೀನಿ ಈಗ.
ವೆರಿ ನೈಸ್. ಹಾಂ ಹಾಂ, ವೆರಿ ನೈಸ್.
ಮತ್ತೆ ಹಿಂದಕ್ಕೆ ಹಿಂದಿನ ಕಾಲಕ್ಕೆ ಹೋಗ್ತಾ ಇದ್ದೀನಿ.
ಮತ್ತೆ ಹಿಂದಿನ ಕಾಲಕ್ಕೆ ಹೋಗ್ತಾ ಇದ್ದೀವಿ ಹಂಗೆ ರೊಟ್ಟೆ.
ಆ್ಯಕ್ಚುಲಿ ಅದೇ ಅದೇ ಒಳ್ಳೆಯದಲ್ವ ಆರೋಗ್ಯದ ದೃಷ್ಟಿ ನೋಡಿದ್ರೆ ಅದೇ.
ಹೌದೌದು, ದೃಷ್ಟಿಯಿಂದ ನಿಜವಾಗ್ಲೂ ತುಂಬ ಒಳ್ಳೇದದು ಆ್ಯಕ್ಚುಲಿ.
ಹ್ಞೂ, ಈಗ ನಾನು ಅಕ್ಕಿ ಹಾಕ್ಕೋತೀನಿ, ತೊಳೆದಿಟ್ಟಿದ್ದೀನಿ ಈಗ.
ಹಾಂ, ಓಕೆ. ಎಷ್ಟು ಒಂದು ಕಪ್ಪಷ್ಟು ತೊಗೊಂಡಿದ್ದೀರಾ?
ಹಾಂ, ಒಂದು ಕಪ್ಪು ತೊಗೋತೀನಿ.
ಹ್ಞೂ, ನಾರ್ಮಲ್ ಊಟದ ಅಕ್ಕಿನ?
ಹಾಂ, ಊಟದ ಅಕ್ಕಿ
ಓಕೆ, ಹಾಕ್ಕೊಂಡಿದ್ದೀರಾ ಈಗ?
ಹಾಕ್ಕೊಂಡಿದ್ದೀನಿ.
ಹ್ಞೂ,
ಅಕ್ಕಿ ಹಾಕ್ಕೊಂಡೆ. ಈ ಮೊಳಕೆ ಕಾಳು ಮಾಡಿಟ್ಟಿದ್ದೀನಲ್ಲ, ಈಗ ಒಂದು ಕಪ್ಪು, ಒಂದು ದೊಡ್ಡ ಕಪ್ಪಿಗೆ ಕಾಲು ಕಪ್ಪು, ಅಂದರೆ ಚಿಕ್ಕ ಕಪ್ಪು ಮೆಂತ್ಯ ಕಾಳು ಹಾಕ್ಕೋತೀನಿ.
ಹಾಂ, ಹ್ಞೂ, ಓಕೆ, ಹ್ಞೂ, ಓಕೆ. ಇದು ತುಂಬ ಒಳ್ಳೇದಲ್ವಾ ಅಮ್ಮ ಆರೋಗ್ಯಕ್ಕೆ?
ಹೌದೌದು, ತುಂಬ ಆರೋಗ್ಯಕ್ಕೆ ಒಳ್ಳೆಯದು.
ತುಂಬ ಒಳ್ಳೇದ.
ಈಗ ನಾನು ಇದಕ್ಕೆ ತೆಂಗಿನಕಾಯಿ ಹಾಲು ಹಾಕ್ಕೋತೀನಿ.
ಹ್ಞೂ ಹ್ಞೂ, ಎಷ್ಟು ತೊಗೊಂಡಿದ್ದೀರಾ ಕಿಲೋ?
ಈಗ ಇದರಲ್ಲಿ ಒಂದು ಕಪ್ ಅಂತ ಹಾಕ್ಕೊಂಡಿದ್ದೀನಲ್ಲ ಅಕ್ಕಿ, ಸೊ ಇದರಲ್ಲಿ ಎರಡೂವರೆ ಕಪ್ಪು ಹಾಕ್ಕೋತೀನಿ.
ಹ್ಞೂ, ಹಾಕ್ಕೊಂಡಿದ್ದೀರಾ. ಈಗ ಕಾಯಿ ಹಾಲು ತೊಗೊಂಡಿದ್ದೀರಾ ಅಲ್ವಾ?
ಹಾಂ, ಕಾಯಿ ಹಾಲು ಅಳತೆಗೆ ಅಳತೆಗೆ ಆಗುವಷ್ಟು ಕಾಯಿ ಹಾಲು, ಅಂದರೆ ಅಷ್ಟೊಂದು ಇಲ್ಲ ಈಗ ಸದ್ಯಕ್ಕೆ.
ಎಷ್ಟು ತೊಗೊಂಡಿದ್ದೀರಾ? ಹಾಂ, ಹ್ಞೂ ಹ್ಞೂ
ಒಂದು ಬಟ್ಲು ಕಾಯಿ ಹಾಲು, ಒಂದು ಇನ್ನೊಂದು ಬಟ್ಲು ನೀರು ಹಾಕ್ಕೊಂಬಿಡ್ತೀನಿ.
ಹ್ಞೂ, ತೆಂಗಿನಕಾಯಿ. ಹಾಂ, ಓಕೆ ಓಕೆ.
ತೆಂಗಿನಕಾಯಿ ಹಾಲಲ್ಲಿ ಅಕ್ಕಿ ಇದೆಲ್ಲ ಬೆಂದರೆ ತುಂಬ ಒಂಥರ ರುಚಿ ಇರುತ್ತೆ, ಟೇಸ್ಟ್ ಚೇಂಜ್ ಇರುತ್ತೆ.
ಹ್ಞೂ, ಟೇಸ್ಟ್ ಚೇಂಜ್ ಇರುತ್ತಲ್ವಾ? ಇದು ಯಾವ ಸೈಡಲ್ಲಿ ಮಾಡ್ತಾರಮ್ಮ ಈ ಗಂಜಿ?
ಅಂದರೆ ಈ ಹಾಕಿ ಹಾಕಿ ಸ್ವಲ್ಪ ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ, ಇನ್ನೊಂದು ಸ್ವಲ್ಪ ಹಾಕ್ತೀನಿ ನಾನು.
ನೋಡಿ ಸಾಕಾ? ಹಾಂ, ಹ್ಞೂ ಹ್ಞೂ,
ಬೇ ಚೆನ್ನಾಗಿ ಬೇಯಲಿ, ಗಂಜಿ ಅಲ್ವಾ, ಸ್ವಲ್ಪ ತೆಳ್ಳಗಿದ್ದರೂ ನಡೆಯುತ್ತೆ.
ಹಾಂ ಹಾಂ, ಇನ್ನೊಂಚೂರು ಹಾಕ್ಲಾ?
ಹಾಂ ಹಾಂ,
ಅಲ್ಲ, ನೀವು ಇದನ್ನು ಎಲ್ಲಿ ನಿಮ್ಮ ಊರು ಸೈಡ ಅಥವಾ ಎಲ್ಲಿಂದ ಕಲ್ತಿದ್ದು ಈ ಅಡುಗೆ?
ಅದೇ ನಮ್ಮಲ್ಲಿ ಬಾಣಂತಿಗೆ
ಹ್ಞೂ,
ಈ ಹಂತ ಇದೆಯಲ್ಲ, ಇರಿ ನಾನು ಒಲೆ ಹಚ್ಕೊಂಡ್ಬಿಡ್ತೀನಿ.
ಹಾಂ, ಓಕೆ.
ಕುಕ್ಕರ್ ಕೂಗಕ್ಕೆ
ಹ್ಞೂ
ಚೂರು ಉಪ್ಪು ಹಾಕ್ಕೊಂಡು
ಹ್ಞೂ, ಒಂದು ಸ್ಪೂನ್ ಕೊಡಲಾ?
ಸ್ಪೂನ್ ಕೊಡಿ. ಹಾಂ ಹಾಂ,
ಹ್ಞೂ ಹ್ಞೂ
ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಅನ್ನ ಮತ್ತು ಮೆಂತ್ಯಗೆ ಎಲ್ಲ ಹಿಡಿಯುತ್ತೆ.
ಹ್ಞೂ ಹ್ಞೂ,
ಸಾಕು, ಆಮೇಲೆ ಬೇಕಾದರೆ ಅಡ್ಜಸ್ಟ್ ಮಾಡೋಣ.
ಓಕೆ.
ಈಗ ಅದು ವಿಷಲ್ ಆಗಬೇಕಾ?
ಹ್ಞೂ, ಸ್ವಲ್ಪ ಬರಲಿ, ಆಮೇಲೆ ವಿಷಲ್ ಇಡೋಣ.
ಎಷ್ಟು ವಿಷಲ್? ಹಾಂ.
ಇದು ಇದರಲ್ಲಿ ಸಿಹಿ ಮಾಡಿ ಕೊಡ್ತಾರೆ ಬಾಣಂತಿಯರಿಗೆ.
ಹ್ಞೂ. ಓಕೆ.
ಅಂದರೆ ಈ ಹಂತ ಇಷ್ಟೇ.
ಹ್ಞೂ ಹ್ಞೂ
ಅಂದರೆ ಮೆಂತ್ಯ, ಆಮೇಲೆ ಅಕ್ಕಿ, ಕಾಯಿ ಹಾಲು ಹಾಕಿ ಇದು ಮಾಡಿದ್ದೀವಲ್ಲ, ಕೂಗಿಸಿ ಕೂಗಿಸ್ಬಿಟ್ಟು ಅದು ಮೆತ್ತಗಾಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಇನ್ನೊಂದು ಸ್ವಲ್ಪ ಕಾಯಿ ಹಾಲು, ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಅದು ಅಷ್ಟನ್ನೇ ಬೆಳಗ್ಗೆ ಅವಳಿಗೆ ಬಾಣಂತಿಗೆ ಕೊಡ್ತಾರೆ.
ಹ್ಞೂ ಹ್ಞೂ ಕೊಡ್ತಾರೆ.
ಅಂದರೆ ಅದರಿಂದ ತಾಯಿ ಹಾಲು ಮಗುಗೆ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ.
ಓಕೆ, ಜಾಸ್ತಿ ಆಗುತ್ತೆ ಅಂತ. ಓಕೆ, ಒಂಥರ ಆಯುರ್ವೇದಿಕ್ ಮೆಡಿಷನ್ ಥರ.
ಹೌದೌದು.
ಓಕೆ, ಇದು ನಿಮ್ಮ ಹ್ಞೂ
ಅಂದರೆ ಇದು ನಿಮಗೆ ಸಿಹಿ, ನಾನಿಲ್ಲಿ ಖಾರ ತೋರಿಸ್ತಾ ಇದ್ದೀನಿ,
ಹ್ಞೂ
ಖಾರದ ಅಡುಗೆ ತೋರಿಸ್ತಾ ಇದ್ದೀನಿ.
ಓಕೆ ಓಕೆ. ಈಗ
ಈ ಇದು ಈ ಅಡುಗೆ ಎಷ್ಟು ಒಳ್ಳೆಯದು ಅಂತಂದರೆ, ಈಗ ಬಾಣಂತಿಯರಿಗೆ ಅಷ್ಟೇ ಅಲ್ಲ, ಎಲ್ಲರೂ ಎಲ್ಲರೂ ತಗೋಬೋದು.
ಹ್ಞೂ ಹ್ಞೂ ಎಲ್ಲರೂ ಮೆಂತ್ಯ, ಆ ಕಾಯಿ ಹಾಲು ಅದೆಲ್ಲ ಇರೋದ್ರಿಂದ ಡೈಜೆಷನ್ನಿಗೂ ತುಂಬ.
ಹೌದು. ಮತ್ತು ನಿಮಗೆ ಯಾವುದೇ ಕಾಯಿಲೆ ಇದೆ, ಅಯ್ಯೋ ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತ ಪಥ್ಯ ಮಾಡ್ತಾರಲ್ಲ, ಬಟ್ ಇದು ಪಥ್ಯ ಮಾಡಬೇಕು ಅಂತಿಲ್ಲ.
ಹ್ಞೂ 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 ತಗೋಬೋದು ಅಲ್ವಾ?
ಈ ಆಹಾರ ಎಲ್ಲರೂ ತೊಗೋಬೋದು.
ಅಮ್ಮ, ನೀವು ಯಾವ ಊರಿನವರು? ಅಂದರೆ ಮೀನ್ಸ್ ಇದು ಇದೆಲ್ಲ ಅಡುಗೆ ನೋಡ್ತಾ ಇದ್ದರೆ ಆ್ಯಕ್ಚುಲಿ ಈ ಕಡೆ ಬೆಂಗಳೂರು ಸೈಡ್, ಮೈಸೂರು ಸೈಡ್ ಇದೆಲ್ಲ ಮಾಡಲ್ಲ.
ಹಾಂ, ಹೌದೌದು ಹೌದು.
ಸೊ ನಿಮ್ಮ ಊರು ಯಾವುದು ಅಂತ ಹೇಳ್ತೀರಾ ಅಮ್ಮ?
ಇದು ನಮ್ಮದು ದಕ್ಷಿಣ ಕನ್ನಡ ಜಿಲ್ಲೆ ನಾವು, ಹಾಗಾಗಿ ಹಾಂ ಆ ಥರದ್ದೆಲ್ಲ ಮಾಡೋದು.
ಓ ಸರಿ ಸರಿ. ಆ ಕಡೆ ಸ್ವಲ್ಪ ಗಂಜಿ ಎಲ್ಲ ಜಾಸ್ತಿ ಅಲ್ವಾ? ಸೊ ಹಾಂ ಹಾಂ ಹ್ಞೂ ಅಲ್ಲಿ ತುಂಬ ಅದ ರೆಡ್ ರೈಸ್ ಗಂಜಿ ಅದೆಲ್ಲ, ಕುಚ್ಚಲಕ್ಕಿ ರೆಡ್ ರೈಸ್ ಅದೆಲ್ಲ ಯೂಸ್ ಮಾಡಿ.
ಹೌದೌದು. ಬ್ರೌನ್ ರೈಸು ಜಾಸ್ತಿ, ಅದರಲ್ಲಿ ಗಂಜಿ ಮಾಡ್ತೀವಿ.
ಹೌದೌದು.
ಯಾಕಂದರೆ ಅಲ್ಲಿನ ಹವೆಗೆ ಆ ಅಡುಗೆಗಳು ಸೂಕ್ತ ಆಗಿರುತ್ತೆ, ತಂಪಾಗಿರುತ್ತೆ.
ಓಕೆ. ಹಾಂ, ಸೂಕ್ತ ಆಗುತ್ತೆ. ಹೌದು ಹೌದೌದು. ಮತ್ತು ಆ ಮೆಂತ್ಯ ಅಂತ ಹೇಳುವಾಗ ತುಂಬ ಯೋಚನೆ ಇದು ಮಾಡಿದೆ, ಅದನ್ನು ಕೂದಲಿಗೂ ತುಂಬ ಅಪ್ಲೈ ಮಾಡ್ಕೊತಾರಲ್ವ ಮೆಂತ್ಯ?
ಹೌದೌದು ಹೌದು.
ಮತ್ತು ಅದು ಅದರಲ್ಲೂ ಮೊಳಕೆ ಕ
ಯಾಕೆಂದರೆ ಈ ಬಾಣಂತಿಗೆ ಆ ಟೈಮ್ನಲ್ಲಿ ಪೋಸ್ಟ್ ಇದು ಟೈಮ್ನಲ್ಲಿ ಪ್ರಾಬ್ಲಮ್ಸ್ ಬರುತ್ತಲ್ಲ, ಕೂದಲು ಉದುರೋದು ಎಲ್ಲ, ಅದಕ್ಕೂ ಹೆಲ್ಪ್ ಆಗುತ್ತೆ.
ಹ್ಞೂ ಹೌದು, ತುಂಬ ಪ್ರಾಬ್ಲಮ್ಸ್ ಎಲ್ಲ ಇರುತ್ತಲ್ಲ. ಹಾಂ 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 ಹೆಲ್ಪ್ ಆಗತ್ತೆ.
ಮತ್ತು ಸೊಂಟ ಗಟ್ಟಿಯಾಗೋದು, ಬೆನ್ನು ಬೆನ್ನು ನೋವೇ ಬರೋದಿಲ್ಲ.
ಹಾಂ, ಬರೋದಿಲ್ಲ.
ಆ ಅಂಥ ಟೈಮ್ನಲ್ಲೆಲ್ಲ ತೊಗೊಂಬಿಟ್ಟಿದ್ರೆ ಒಂದು ಮೂರು ತಿಂಗಳು ಈ ಥರದ್ದೆಲ್ಲ ಆಹಾರಗಳು ತೊಗೊಂಡ್ರೆ ತುಂಬ ಒಳ್ಳೆಯದು.
ಓಕೆ. ಹ್ಞೂ ತೊಗೊಂಡ್ಬಿಟ್ರೆ ವೆರಿ ನೈಸ್ ಮಾ. ಇದು ಒಂಥರ ನಮ್ಮ ಆರೋಗ್ಯಕ್ಕೆ ಪೂರ್ತಿ ಫುಲ್ಲು ಹೇಳ್ತಿದ್ದಾರೆ. ಬಾಣಂತಿ ಅವರಿಗೆ ಬೇಕಾಗಿರೋ ಅಡುಗೆನ ಇವತ್ತು ತೋರಿಸ್ಕೊಡ್ತಾ ಇದ್ದಾರೆ. ಸೊ ಪ್ಲೀಸ್ ಇದನ್ನು ನೋಟ್ ಮಾಡಿಟ್ಕೊಳ್ಳಿ. ಇದರಿಂದ ಬೆನ್ನೋವಿಂದ ಹಿಡಿದು ಬಾಣಂತಿಯವರಿಗೆ ಆ ಟೈಮಲ್ಲಿ ಒಂದು ಸಿಕ್ಸ್ ಮಂತ್ ತೊಗೋಬೇಕಮ್ಮ, ಒಂದು ತ್ರೀ ಮಂತ್ಸ್ ಏನು ತೊಂದರೆ ಇಲ್ಲ.
ಸಿಕ್ಸ್ ಮಂತ್ಸ್ ಬೇಡ ಅಲ್ಲ, ತೊಗೊಂಡ್ರೆ ಏನು ತೊಂದರೆ ಇಲ್ಲ, ತೊಂದರೆ ಇಲ್ಲ.
ತೊಗೊಂಡ್ರೆ ಸೊಂಟ, ಕೂದಲು ಇದಕ್ಕೆಲ್ಲ ತುಂಬ ಎಲ್ಲ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ ಅಂತ.
ತೊಗೊಂಡ್ರೆ ಹಾಂ ಸೊಂಟಕ್ಕೆ, ಕೀಲು ನೋವುಗಳಿಗೆ, ಮೂಳೆಗೆ ಮೆಂತ್ಯ ಹೆಲ್ಪ್ ಆಗುತ್ತೆ.
ಹೌದು. ಇದು ಹ್ಞೂ ನಿಮಗೆ ಯಾರು ಹೇಳ್ಕೊಟ್ಟಿದ್ದೀಯ ಅಡಿಗೆ?
ಮತ್ತು ತೆಂಗಿನ ಹಾಲು ಕೂದಲು ಬೆಳವಣಿಗೆಗೆ ಯೂಸ್ ಆಗುತ್ತೆ. ನಮ್ಮ ತಾಯಿ ನಾವೆಲ್ಲ ಮಕ್ಕಳು ಹೆತ್ತಾಗ ನಮಗೆಲ್ಲ ಮಾಡಿ ಬಡಿಸಿದ್ರು.
ತಾಯಿ, ಅಜ್ಜಿ ಎಲ್ಲ? ಹಾಂ, ಅದೇ ಈ ಹಳೆ ಕಾಲದ ಅಡುಗೆಗಳು ನೋಡಿ, ಈ ಥರದ್ದೆಲ್ಲ ನಮಗೆ ಗೊತ್ತೇ ಇರೋದಿಲ್ಲ.
ಹೌದು
ಸೊ ಇದನ್ನ ಹಾಗೆ ಕಂಟಿನ್ಯೂ ಆಗ್ತಾ ಹೋಗಬೇಕು ಅಲ್ವಾ?
ಹೌದೌದು.
ಇಲ್ಲಿಗೆ ಸ್ಟಾಪ್ ಆಗಬಾರ್ದು.
ಇಲ್ಲ ಇಲ್ಲ, ಸ್ಟಾಪ್ ಆಗಬಾರ್ದು.
ಜಸ್ಟ್ ಆ ರೈಸು
ನಾನು ನನ್ನ ಮಕ್ಕಳಿಗೂ ಹೇಳ್ತಾ ಇರ್ತೀನಿ, ಕೊಟ್ಟಾಗ ಅವ್ರು ಖುಷಿಯಿಂದ ತಿಂತಾರೆ.
ಹಾಂ ತಿಂತಾರೆ.
ಆಮೇಲೆ ಅದು ಎಷ್ಟು ಹೆಲ್ಪ್ ಆಗುತ್ತೆ ಅನ್ನೋದು ಅವರ ಅನುಭವದಿಂದ ಗೊತ್ತಾಗುತ್ತೆ.
ಹೌದು, ಇದರಲ್ಲಿ ಆ್ಯಕ್ಚುಲಿ ಹಾಂ, ತೆಂಗಿನಕಾಯಿ ಹಾಲು, ಮೆಂತ್ಯ, ಅಕ್ಕಿ ಅಷ್ಟೇ.
ಅಕ್ಕಿ ಅಷ್ಟೇ.
ಅಷ್ಟರಲ್ಲಿ ನಮ್ಗೆ ಎಷ್ಟು ಉಪಯೋಗ ಇದೆ ಅಂತ. ಆ್ಯಕ್ಚುಲಿ ನನಗೆ ನಮ್ಮ ಸೈಡ್ ಹೆಸ್ರು ಕಾಳೆಲ್ಲ ಹಾಕೊಂಡು ನಾವು ಗಂಜಿ ಮಾಡ್ಕೊಳ್ತೀವಿ, ಬಟ್ ನನಗೆ ಮೆಂತ್ಯ ಹಾಕಿ ಮಾಡೋದು ಇದೇ ಫಸ್ಟು ನನಗೆ ಗೊತ್ತಾಗ್ತಿರೋದು.
ಹೌದು ಹೌದು. ಹ್ಞೂ ಹ್ಞೂ
ನೆಕ್ಸ್ಟು ಇದು ಇವಾಗ ಅದು ಸ್ಟೀಮ್ ಬಂದಿದ ತಕ್ಷಣ ಅದಕ್ಕೆ ವಿಷಲ್ ಎಷ್ಟು ತಗೊಳ್ತೀರಾ?
ಹ್ಞೂ ವಿಷಲ್ಲು ಒಂದು ಮೂರು ಮೂರು ಸಾಕಾಗುತ್ತೆ.
ವಿಷಲ್ ಒಂದು ಗಂಜಿ ಆಗಿರೋ ಮೂರು ಸಾಕಾ? ಹಾಂ, ಓಕೆ.
ಹ್ಞೂ
ಅಮ್ಮ, ನೀವು ಮತ್ತೆ ನಿಮ್ಮ ಹವ್ಯಾಸಗಳೇನು?
ನನ್ನ ಹವ್ಯಾಸ ಬಂದು ನಾನು ಸ್ವಲ್ಪ ಗಿಡಗಳನ್ನೆಲ್ಲ ಪಾಟ್ಗಳಲ್ಲಿ ಬೆಳೆಸಿದ್ದೀನಿ.
Very nice.
ಅದರಿಂದಲೇ ಎಲ್ಲ ಸ್ವಲ್ಪ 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 ಆಗುತ್ತೆ. ಅದನ್ನೇ ಸೊಪ್ಪಾಗಿರ್ಬೋದು, ಕೆಲವು ಬಸಳೆ ಸೊಪ್ಪು, ಕೆಸುವಿನ ಎಲೆ ಎಲ್ಲ ಹಾಕಿದ್ದೀನಿ ಹಾಕಿದ್ದೀನಿ.
ಹಾಂ ಹಾಂ ಹಾಂ, ಮನೆಯಲ್ಲೇ ಬೆಳೆಸಿದ್ದೀರಾ? ಹ್ಞೂ.
ಆಮೇಲೆ ಈ ಕಾಶಿ ಸೊಪ್ಪು ಅಂತಾರಲ್ಲ, ಗಣಕೆ ಸೊಪ್ಪು, ಅದರದ್ದು ತಂಬುಳಿ ಮಾಡೋದು, ಚಟ್ನಿ ಮಾಡೋದು ಇವತ್ತು ತೊಗೊಂಬಂದಿದ್ದೀನಿ.
ಹಾಂ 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 ಹಾಂ, ಗಣಿಕೆ. ಓಕೆ. ಹಾಂ, ಓಕೆ, ತಂದಿದ್ದೀರಾ?
ಆದ್ದರಿಂದ ಮನೆಯಲ್ಲೇ ಬೆಳೆಸಿದ್ದು ಇದರಲ್ಲಿ ಅದು.
ಹ್ಞೂ, ಬೆಳೆಸಿರೋದು. ಓಕೆ ಓಕೆ,
ಆಮೇಲೆ ಇನ್ನು ಟಿ ವಿ ಕಾರ್ಯಕ್ರಮ ನೋಡೋದು, ಅದರಲ್ಲೂ ಹೆಚ್ಚಾಗಿ ನನಗೆ ಬಸವ ಟಿ ವಿನಲ್ಲಿ ಬರೋ ಇವರು ಬಸವ ಯೋಗ ಅಂತ ಅವರು ಚನ್ನಬಸವಣ್ಣ ಮಾಡ್ತಾರಲ್ಲ, ಅವ್ರದ್ದು ನಂಗೆ ತುಂಬ ಇಷ್ಟ ಆಗುತ್ತೆ.
ನೋಡ್ತು. ಹ್ಞೂ. ಹಾಂ ಹಾಂ,
ಅವ್ರ ಯೋಗನೆಲ್ಲ ಫಾಲೋ ಮಾಡ್ತೀನಿ ಮಾಡ್ತೀನಿ ಕೂಡ ಮನೆಯಲ್ಲಿ.
ಯೋಗನ ಮನೇಲಿ ಮಾಡ್ತೀರಾ?
ಅದರಿಂದ ನಾನು ಆರೋಗ್ಯ ಪಡ್ಕೊಂಡಿದ್ದೀನಿ ಅಂತ ಹೇಳೋಕ್ಕೆ ನಂಗೆ ತುಂಬ ಹೆಮ್ಮೆ ಅನಿಸುತ್ತೆ.
ತುಂಬ ತುಂಬ ಧನ್ಯವಾದ.
ಹಾಗಾಗಿ ಅವರಿಗೆಲ್ಲ ಇಂಥ ಆಹಾರಗಳು ಈಗ ನಿಮ್ಮಲ್ಲಿ ಬರೀ ಅಂದರೆ ಅಂಥ ಅಡುಗೆಗಳು ತುಂಬ ಬರ್ತಾಯಿದೆ.
ಹ್ಞೂ, ಹೌದು,
ನಮ್ಮಂಥವ್ರಿಗಂತೂ ಅದರ ಪ್ರಯೋಜನ ಪಡೀತಾ ಇದ್ದೀನಿ.
ತುಂಬ thank you very much.
ಹಾಂ
ಇದು ಸ್ವಲ್ಪ ಈ ಥರ ಉಕ್ಕತ್ತಲ್ಲ, ನೀರು ಜಾಸ್ತಿ ಇರೋದ್ರಿಂದ ಉಕ್ಕತ್ತೆ.
ಹಾಂ ಸ್ವಲ್ಪ ಉಕ್ಕತ್ತೆ. ಹಾಂ ಉಕ್ಕತ್ತೆ.
ಹೌದು. ಹಾಂ, ಈಗ ಇದು ಒಂದು ಮೂರು ನಾಲ್ಕು ಮೂರು ವಿಷಲ್ ಆಗ್ಬೇಕನ್ಸತ್ತಲ್ಲ, ಅಲ್ಲಿವರೆಗೂ ಒಂದು ಚಿಕ್ಕ ಬ್ರೇಕ್ ತಗೊಂಡು ಮತ್ತೆ ಬರೋಣ.
ಓಕೆ. ಹಾಂ, ಮೂರು ವಿಷಲ್ ಆಗಿ. ಓಕೆ ಓಕೆ,
ಚಿಕ್ಕ ಬ್ರೇಕ್ನ ನಂತರ ಖಾನಾವಳಿ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಈಗ ಅದು ಮೂರು ವಿಷಲ್ ಆಗಿದೆ ಅಲ್ಲಮ್ಮ?
ಆಗಿದೆ.
ಓಕೆ, ಅದನ್ನು ಇನ್ನು ತಣ್ಣ, ಹಾಂ ಓಕೆ, ಸೈಡಲ್ಲಿ ಇಟ್ಕೊಂಡ್ಬಿಡೋಣ.
ಇದು ತಣ್ಣಗಾಗಕ್ಕೆ ಇಡೋಣ. ಹ್ಞೂ ಹ್ಞೂ
ಈಗ ನೆಕ್ಸ್ಟ್ ಏನು ಬೇಕು ನಿಮಗೆ?
ನೆಕ್ಸ್ಟು ನನಗೆ ಒಂದು ಒಗ್ಗರಣೆ ಮಾಡ್ಕೋಬೇಕು ಇದಕ್ಕೆ.
ಓಕೆ, ಹ್ಞೂ,
ಅದಕ್ಕೊಂದು ಪಾತ್ರೆ ಬೇಕಲ್ಲ.
ಪಾತ್ರೆ.
ಹ್ಞೂ
ಓಕೆ, ನೀವೇನು ಮಡ್ಕೆಲಿ ಮಾಡ್ತೀನಿ ಅಂದ್ರಿ, ಮಡಿಕೆ ಕೊಡ್ಲಾ?
ಹೌದು, ಕೊಡಿ ಕೊಡಿ, ಅದೇ ಚೆನ್ನಾಗಿತ್ತು. ಇನ್ನೊಂದು ಕೊಡಿ, ಹಾಂ ದೊಡ್ಡದು ಕೊಡಿ.
ದೊಡ್ಡದು ಕೊಡ್ಲಾ? ಹ್ಞೂ, ಮನೆಯಲ್ಲಿ ಮಡಿಕೆಯಲ್ಲೇ ಮಾಡೋದಾ ಎಲ್ಲ?
ಹಾಂ, ಮಡಿಕೆಯಲ್ಲೇ ಮಾಡೋದು.
ಹ್ಞೂ
ಒಲೆ ಹಚ್ಕೋತೀನಿ.
ಹ್ಞೂ
ಸ್ವಲ್ಪ ಬಿಸಿ ಆಗಲಿ ಮಡಿಕೆ.
ಹ್ಞೂ, ಅದೇ ಸ್ವಲ್ಪ ಕಮ್ಮಿ ಇಟ್ಕೊಂಬಿಡಿ, ಬೇಗ ಬಿಸಿ ಆಗತ್ತಿದು.
ಹಾಂ ಹಾಂ ಸರಿ,
ಸೊ ಹ್ಞೂ, ಓಕೆ, ಅದು ಬಿಸಿ ಆಗಲಿ.
ಬಿಸಿ ಆಗಲಿ.
ಓಕೆ, ಬಿಸಿ ಆಗೋ ತನಕ ನಮ್ಮ ವೀಕ್ಷಕರಿಗೋಸ್ಕರ ಒಂದು ಸಾಂಗ್ ಅಥವಾ ವಚನಗಳು ಏನಾದರೂ ಹೇಳ್ತೀರಮ್ಮ?
ಹ್ಞೂ ಹಾಂ, ನಾನು ಓದಿದ್ದೆಲ್ಲ ಬಸವೇಶ್ವರ ಹೈಸ್ಕೂಲ್ನಲ್ಲಿ.
ಹ್ಞೂ
ಅಲ್ಲಿ ನಾವು ಪ್ರಾರ್ಥನೆ ಎಲ್ಲ ಮಾಡಬೇಕಾದ್ರೆ ಒಂದು ರಾಷ್ಟ್ರ ಗೀತೆ ಜೊತೆಗೆ ಬಸವಣ್ಣನವರ ವಚನ ಕೂಡ ಹೇಳ್ತಾ ಇದ್ವಿ.
ಹ್ಞೂ ಹಾಂ,
ಕಳಬೇಡ ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣಿಸಬೇಡ, ಇದರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ಒಲಿಸುವ ಪರಿ.
ಹ್ಞೂ ವೆರಿ ನಿಜವಾಗ್ಲೂ ಆ ವಚನದಲ್ಲಿ ಎಷ್ಟು ಮೀನಿಂಗ್ಫುಲ್ ಆಗಿದೆ ಅಂದರೆ, ಇದು ಬಿಸಿ ಆಗಿದೆಯಾ ಅದು?
ಹ್ಞೂ ಹೌದು. ಮತ್ತು ನಮ್ಮ ಕೊಡಿ ಕೊಡಿ ತುಪ್ಪ ಕೊಡಿ.
ಇಲ್ಲ ಆಗ್ಬೇಕಾ? ಏನು ಕೊಡಲಿ ಈಗ? ತುಪ್ಪ ಕೊಡ್ಲಾ? ಒಂದು ಸ್ಪೂನ್ ಬೇಕಾ?
ಹ್ಞೂ ಸ್ಪೂನ್.
ನಮ್ಮ ಬಸ್ BASAVANNA ನವರ ವಚನದಲ್ಲಿ ಎಷ್ಟು ಅರ್ಥಪೂರ್ಣ ಇರ್ತಿತ್ತು ಅಂದರೆ ಅಲ್ವಾ, ಹಳೆ ಕಾಲ ಅಷ್ಟು ವರ್ಷದ ಹಿಂದೆನೇ ಅವರು ಎಷ್ಟು ಮೀನಿಂಗ್ಫುಲ್ಲಾಗಿ ಹೇಳ್ತಾ ಇದ್ದಾರೆ ಅಂದರೆ ವಚನಗಳು.
ಹ್ಞೂ ಹೌದು ಹೌದೌದು. ಹ್ಞೂ ಹೌದು
ಈಗ ಏನು ಯಾವ ಬುಕ್ ಬರೆದ್ರೂ ಅಷ್ಟು ಮೀನಿಂಗ್ಫುಲ್ ಸಿಗಲ್ಲ ನಮಗೆ.
ಹೌದು ಹೌದು. ಎಲ್ಲ ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಬೇಕು, ಅದು ಮುಖ್ಯ.
ಬೇಗ ಹೌದು, ನಿಜ.
ಆಮೇಲೆ ನಮ್ಮ ತಾಯಿಯವರು ಒಗ್ಗರಣೆ ಇದು ಕೊಡು ಕೊಟ್ಬಿಡಿ.
ಹ್ಞೂ ಹ್ಞೂ ಸಾಸಿವೆ ಬೇಕಾ?
ಹ್ಞೂ ನಮ್ಮ ತಾಯಿಯವರು ನಾವೆಲ್ಲ ಚಿಕ್ಕ ಚಿಕ್ಕ ವಯಸ್ಸಲ್ಲಿರುವಾಗ ಅವ್ರ ಮನೆ ಹತ್ರ ಒಂದು ಬಸವ ಮಂಟಪ ಅಂತಲೇ ಇತ್ತು.
ಹ್ಞೂ ಹ್ಞೂ ಅದು ಹಾಂ ಹಾಂ
ಅದಕ್ಕೆ ನಾವು ಯಾವಾಗಲೂ ನಮ್ಮನ್ನು ಕರ್ಕೊಂಡು ಹೋಗ್ತಾಯಿದ್ರು ಅಮ್ಮ.
ಹೌದಾ?
ಬಸವ ಮಾತೆ ಮಹಾದೇವಿ ಇದ್ರಲ್ಲ ಆವಾಗ ಅವರು ಬಹಳ ಚೆನ್ನಾಗಿ ಪ್ರವಚನಗಳನ್ನೆಲ್ಲ ಮಾಡ್ತಾಯಿದ್ರು.
ಹಾಂ ಹಾಂ ಹ್ಞೂ ಹ್ಞೂ
ಸೊ ನಾವು ಅದನ್ನೆಲ್ಲ ಕೇಳಿ ಬೆಳೆದವರು ಅಂತ ಹೇಳ್ಬೋದು.
ವೆರಿ ನೈಸ್.
ಕರಿಬೇವು ಕೊಡಿ.
ಓಕೆ, ಈಗ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀರಾ?
ಇದಕ್ಕೆ ಇದಕ್ಕೆ ತುಪ್ಪದಲ್ಲಿ ಒಗ್ಗರಣೆ ಕೊಟ್ಟೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ.
ಒಗ್ಗರಣೆ ಕೊಡಬೇಕಾ? ಓಕೆ ಓಕೆ. ಸಾಸಿವೆ, ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು ಹಾಕೊಳ್ತಾ ಇದ್ದೀರಾ?
ಎಣ್ಣೆ ಬೇಡ, ಸಾಸಿವೆ, ಜೀರಿಗೆ, ಹಾಂ ಕರಿಬೇವಿನ ಸೊಪ್ಪು, ಆಮೇಲೆ ಒಂದೆರಡು ಒಣಮೆಣ್ಸಿನ್ಕಾಯಿ ಖಾರಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇದು ತುಂಬ ಖಾರ ಇರೋದಿಲ್ಲ, ಮೈಲ್ಡಾಗಿರುತ್ತೆ.
ಹ್ಞೂ ಮೀಡಿಯಮ್. ಹ್ಞೂ
ಅಂದರೆ ಹೆಲ್ತ್ ವೈಸು ನೋಡೋಕ್ಕೋದ್ರೆ ಸಾಕು, ಇಷ್ಟು ಸಾಕಾಗುತ್ತೆ.
ತುಂಬ ಒಳ್ಳೆಯದು, ಮಕ್ಕಳಿಗೂ ಅಷ್ಟೇ ಇದು ತುಂಬ ಒಳ್ಳೆಯದು.
ಹಾಗೆ ಬೇಕು ಅಂತಂದರೆ ಹಸಿಮೆಣಸಿನ್ಕಾಯಿ ಏನಾದರೂ ಬೇಕಾದವರು ಆ್ಯಡ್ ಮಾಡ್ಕೋಬೋದು.
ನಾವು ಆ್ಯಡ್ ಮಾಡ್ಕೋಬೋದು. ಹ್ಞೂ ಅದೇ ಅದೇ.
ತುಂಬ ಖಾರ ಬೇಕು, ಸ್ಪೈಸಿ ಬೇಕು ಅನ್ನೋರು.
ಇನ್ನು ಇಷ್ಟು ಸಾಕಾಗುತ್ತಾ?
ಇವಾಗ ಇಷ್ಟೇ ಸಾಕಾಗುತ್ತೆ. ಒಂದು ಸೌಟ್ ಕೊಡ್ತೀರಾ?
ಹಾಂ, ಇದು ಸಾಕಾ?
ಹ್ಞೂ ಈಗಿದು ಒಗ್ಗರಣೆನೂ ತಣ್ಣಗಾಗಕ್ಕೆ ಬಿಟ್ಬಿಡೋಣ.
ಹಾಂ
ತಣ್ಣಗಾದ್ರ ಮೇಲೆ ಇದಕ್ಕೆ ಆಫ್ ಮಾಡ್ಕೊಂಡಿದ್ದೀನಿ.
ಹಾಂ, ಒಗ್ಗರಣೆನೂ ತಣ್ಣಗಾಗಬೇಕಾ?
ಒಗ್ಗರಣೆನೂ ತಣ್ಣಗಾಗಬೇಕು.
ಹಾಂ, ಒಂದು ಒಂದು ಪ್ಲೇಟ್ ಕೊಟ್ಬಿಡಿ.
ಇದು ಅಲ್ಲ ಇರಲಿ, ಇದರಲ್ಲೇ ಮಡಕೆಯಲ್ಲೇ ಇರಲಿ. ಮಡಕೆಗೆ ನಾನು ಇದು ಗಂಜಿನ ಇದು ಮಾಡ್ಕೊತೀನಿ.
ಇರಲಿಯಾ? ಶಿಫ್ಟ್ ಮಾಡ್ಕೊತೀರಾ? ಓಕೆ ಓಕೆ. ಈಗ ನಿಮ್ಮ ಮನೇಲಿ ಯಾರೆಲ್ಲ ಇದ್ದೀರಮ್ಮ?
ನಮ್ಮ ಮನೆಯಲ್ಲಿ ನಾನು, ನಮ್ಮ ಯಜಮಾನರು ಮತ್ತು ಮಕ್ಕಳು ಇಬ್ಬರು ಹೆಣ್ಮಕ್ಳು.
ಹಾಂ ಹ್ಞೂ ಮಕ್ಕಳು ಇಬ್ಬರು ಮಕ್ಕಳ? ಏನು ಮಾಡ್ತಾ ಇದ್ದಾರೆ ಮಕ್ಕಳು?
ಒಬ್ಬಳು ದೊಡ್ಡವಳು ಮದುವೆ ಆಗಿದೆ, ಎರಡನೇವಳು ಚಿಕ್ಕವಳು ಕಂಪನಿ ವರ್ಕ್ ಮಾಡ್ತಾಯಿದ್ದಾಳೆ.
ಹ್ಞೂ ವರ್ಕ್ ಮಾಡ್ತಾ ಇದ್ದಾರಾ?
ಆಮೇಲೆ ಈ ಇದೆಲ್ಲ ಕಾರ್ಯಕ್ರಮಗಳಿಗೆಲ್ಲ ಹೋಗ್ತಾಳೆ, ಹೋಸ್ಟ್ ಮಾಡ್ತಾಳೆ, ಆ್ಯಂಕರಿಂಗ್ ಮಾಡ್ತಾಳೆ.
ಹೌದಾ? Very nice. Husband ಏನು ಮಾಡ್ತಾರಮ್ಮ?
ಅವರು ನಮ್ಮದೇ ಆದಂಥ ಒಂದು ಹೋಟೆಲ್ ಇದೆ, ಅದನ್ನು ನಡ್ಸ್ಕೊಳ್ತಾ ಇದ್ದಾರೆ.
ಹ್ಞೂ ಓಕೆ, ಹೋಟೆಲ್ ಇದೆಯಾ ಅಲ್ಲಿ? ಓಕೆ ಓಕೆ. ನಿಮ್ಮ ಹಸ್ಬೆಂಡ್ ಎಲ್ಲ ಸಪೋರ್ಟ್ ಮಾಡ್ತಾರಾ ಅಡುಗೆ ಮಾಡೋಕ್ಕೆ?
ಸಪೋರ್ಟ್ ಅಂದರೆ ಅಡುಗೆ <laughs> ಬರೋದಿಲ್ಲ ಅವರು.
ಹಾಂ, ಹೆಲ್ಪ್ ಮಾಡ್ತಾರಾ?
ಹೆಲ್ಪ್ ಅಂತಂದರೆ ಏನಾದರೂ ತಂದು ಕೊಡೋದು, ಅಡುಗೆ ಸಾಮಗ್ರಿಗಳಿರ್ಬೋದು, ಅದಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ.
ಹಾಂ, ಮಕ್ಕಳೆಲ್ಲ?
ಮತ್ತು ನಾವು ಎಲ್ಲ ನಮ್ಮ ಊರಿನ ಅಡುಗೆಗಳು ಜಾಸ್ತಿ ಮಾಡ್ತೀನಿ ನಾನು.
ಹಾಂ
ಸೊ ಅದನ್ನೆಲ್ಲ ಸವಿದು ಇಷ್ಟಪಡ್ತಾರೆ, ಇಷ್ಟಪಟ್ಟು ತಿಂತಾರೆ.
ಹಾಂ, ಇಷ್ಟಪಟ್ಟು ಕಾಂಪ್ಲಿಮೆಂಟ್ ಕೊಟ್ಟರೆ ಅದಕ್ಕಿಂತ ಬೇರೆ ಏನು ಬೇಡ ನಮಗೆ, ಮಾಡಿದ್ದಕ್ಕೂ ಒಂದು ಸಾರ್ಥಕತೆ ಸಿಗತ್ತೆ.
ಅದಕ್ಕಿಂತ ಏನು ಏನು ಬೇಕಾಗುತ್ತೆ, ಸಾರ್ಥಕ ಇರುತ್ತೆ.
ಓಕೆ, ಇವಾಗ ಅದು ತಣ್ಣಗಾಗಿದೆಯಾ?
ತಣ್ಣಗಾಗಿದೆ, ಇದು ತಣ್ಣಗಾಗಿರ್ಬೋದು, ನೋಡ್ತೀನಿ.
ಹ್ಞೂ ಹ್ಞೂ
ಚೆನ್ನಾಗಿ ಬೆಂದಿದೆ.
ಓಕೆ.
ಮೆಂತ್ಯ, ಅಕ್ಕಿ, ಕಾಯಿ ಹಾಲಿನಲ್ಲಿ
ಹ್ಞೂ ಹ್ಞೂ ಇಲ್ಲೇ ಇಟ್ಬಿಡಿ.
ಕರೆಕ್ಟಾಗಿ ಬೆಂದಿದೆ.
ಹ್ಞೂ
ಇದನ್ನು ಇವಾಗ ಇದಕ್ಕೆ ಹಾಕ್ಕೊಳ್ಳೋಣ ಈ ಒಗ್ಗರಣೆಗೆ.
ಹಾಂ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ?
ಚೆನ್ನಾಗಿ ಬೆಂದಿದೆ.
ಹ್ಞೂ ಇದು ಆ್ಯಕ್ಚುಲಿ ಇನ್ನೂ ತಣ್ಣಗಾದರೆ ತುಂಬಾ ರುಚಿ ಅನ್ಸತ್ತಲ್ವಾ ಮಡಿಕೆಯಲ್ಲಿ ತಣ್ಣಗಾದರೆ.
ಹೌದು, ಇದು ಹಾಂ ಮಡಿಕೆಯಲ್ಲಿ ಆಮೇಲೂ ಇಟ್ ಸ್ವಲ್ಪ ಹೊತ್ತು ಇಟ್ಟರೂ, ಮತ್ತು ಇದು ನೀವು ಒಂದು ಒಂದು ದಿನ ಇಟ್ಟರೂ ಏನೂ ಹಾಳಾಗಲ್ಲ. ಈ ಮಡಿಕೆ ಮಣ್ಣಿನ ಒಂದು ಸ್ವಭಾವನೇ ಹಾಗೆ, ಪ್ರಕೃತಿಯಿಂದ ಬಂದಿರೋದ್ರಿಂದ ಈ ಒಂದು ವಸ್ ಈ ಒಂದು ಮಣ್ಣಿನ ಮಡಿಕೆಯಲ್ಲಿ ಮಾಡೋದ್ರಿಂದ ಒಂದು ಏನೇ ಮಾಡಿದ್ರೂ ಹಾಳಾಗಲ್ಲ.
ಹಾಂ, ಸ್ವಭಾವ ಹೌದು, ಬಂದಿರಿಂದ ಹೌದೌದು. ಹಿಂದಿನ ಕಾಲದಲ್ಲಿ ಹ್ಞೂ
ಒಂದು ದಿನ ಇಟ್ಟರು, ಇಡೀ ದಿನ ಇಟ್ಟರೂ ಹಾಳ ಹೌದು ಹೌದು, ಇದರಲ್ಲೇ ಎಲ್ಲ ಸ್ಟೋರ್ ಮಾಡ್ತಿದ್ರು ಎಷ್ಟೋ ವಸ್ತುಗಳು.
ಹಾಂ, ಹಿಂದಿನ ಕಾಲದಲ್ಲಿ ಅದೇ ಫ್ರಿಜ್ ಥರ ಇರ್ತಿ ಇಟ್ಕೊಂಡಿರ್ತಿದ್ರು. ಹೌದು, ಉಪ್ಪಿನಕಾಯಿಗಳು ಮಣ್ಣಲ್ಲಿ ಮಾಡಿ ಇಟ್ಕೊಂಡಿರ್ತಾ ಇದ್ರು ನಿಜವಾಗ್ಲೂ. ಈಗ ಮತ್ತೆ ನಾವೆಲ್ಲ
ನಾನೀಗ ನಾನೊಂದು ಶಿಬಿರಕ್ಕೆ ಹೋಗಿದ್ದೆ, ಅಲ್ಲಿ ನಾನು ಕೆಲವನ್ನೆಲ್ಲ ಕಲಿತೆ ಗುರುಗಳಿಂದ.
ಹ್ಞೂ ಹ್ಞೂ
ಗುರುಗಳು ನಮಗೆ ಹೇಳಿಕೊಟ್ರು,
ಹ್ಞೂ
ನೀವು ಯಾಕೆ ಸುಮ್ಮನೆ ಎಷ್ಟೋ ಪ್ಲಾಸ್ಟಿಕ್ನ ಬಳಸ್ತೀರಾ, ಮತ್ತು ಡಬ್ಬಗಳಾಗಿರ್ಬೋದು, ಪ್ಲಾಸ್ಟಿಕ್ ಕವರ್ ಆಗಿರ್ಬೋದು, ಪ್ಲಾಸ್ಟಿಕ್ ಬಾಟಲ್ ಆಗಿರ್ಬೋದು, ಅದನ್ನೆಲ್ಲ ಬಳಸೋ ಬದಲು ಈ ಪ್ರಕೃತಿಯಿಂದ ಬಂದಿರೋ ಅದನ್ನು ಬಳಸಿದ್ರೆ ಈಗ ನಾಳೆ ದಿವಸ ಇದೇನಾದರೂ ಮಣ್ಣಲ್ಲಿ ಇದಾಯಿತು ಅಂತಂದ್ರೂ, ಸ್ಪಾಯ್ಲ್ ಆದ್ರೂ ಮಣ್ಣೊಳಗೆ ಸೇರ್ಕೊಂಡು ಹೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ.
ಹ್ಞೂ ಹ್ಞೂ ಬಳಸಿ ಅಂತ. ಹ್ಞೂ ಅದಾದ್ರೂ ಹೋ ಸೇರ್ಕೊಳ್ಳುತ್ತೆ ನಿಜ ಅಮ್ಮ. ಈಗ ಅದಾಗಿದೆಯಾ?
ಹಾಂ, ಆಗಿದೆ ಇದು.
ಹ್ಞೂ
ಇದನ್ನು ನೀವು ಇದೂ ಸ್ವಲ್ಪ ತಣ್ಣಗಾದ್ರ ಮೇಲೆ ಮೊಸರು ಹಾಕಿ ಕಲಿಸ್ಕೊಂಡು ಸ್ವಲ್ಪ ಉಪ್ಪು ಅಡ್ಜಸ್ಟ್ ಮಾಡಿಕೊಂಡ್ರೆ ಆವಾಗ ನಿಮಗೆ ಸಿದ್ಧ ಆಗುತ್ತೆ, ಗಂಜಿ ಸಿದ್ಧ ಆಗುತ್ತೆ.
ಹ್ಞೂ ಹಾಂ, ಕರೆಕ್ಟು, ಕಣ್ ಸಿದ್ಧ ಆಗುತ್ತೆ. ಓಕೆ, ಈಗ ಅದೊಂದು ಸ್ವಲ್ಪ ಹೊತ್ತು ಸಣ್ಣ ತಣ್ಣಗಾಗಬೇಕಲ್ವಾ?
ತಣ್ಣಗಾಗಲಿ, ತಣ್ಣಗಾಗಕ್ಕೆ ಬಿಡೋಣ.
ಓಕೆ, ಅಲ್ಲಿ ತನಕ ಒಂದು ಚಿಕ್ಕ ಬ್ರೇಕ್ ತಗೊಂಡು ಮತ್ತೆ ಬರೋಣ. ಅಷ್ಟರಲ್ಲಿ ಅದು ತಣ್ಣಗಾಗಿರುತ್ತೆ, ನಾವು ರೆಡಿ ಮಾಡ್ಕೊಳ್ಳೋಣ.
ಹೌದು,
ಚಿಕ್ಕ ಬ್ರೇಕ್ನ ನಂತರ ಖಾನಾವಳಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಈಗ ಇದು ತಣ್ಣಗಾಗಿದೆಯಮ್ಮ?
ಹಾಂ, ತಣ್ಣಗಾಗಿದೆ.
ಹ್ಞೂ
ಇವಾಗ ನಾವು ಇದು ಮೊಸರನ್ನ ಮಿಕ್ಸ್ ಮಾಡ್ಕೊಳ್ಳೋಣ.
ಮಿಕ್ಸ್ ಮಾಡ್ಕೋಬೇಕು. ಈಗ ನಾವು ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದ ಅನ್ನ ಫುಲ್ ತಣ್ಣಗಾಗಿದೆ.
ಹಾಂ, ತಣ್ಣಗಾಗಿದೆ ಒಗ್ಗರಣೆಯಲ್ಲಿ.
ಇದಕ್ಕೆ ನಾವು ಹಾಂ ಈಗ ಇದಕ್ಕೆ ನಾವು ಮೊಸರು ಮಿಕ್ಸ್ ಮಾಡ್ಕೊತಿದ್ದೀರಾ?
ಹ್ಞೂ, ಮೊಸರು ಮಿಕ್ಸ್ ಮಾಡಬೇಕು.
ಹ್ಞೂ
ನೋಡಿಕೊಂಡು ಎಷ್ಟು ಬೇಕಾ, ಇಷ್ಟು ಅನ್ನಕ್ಕೆ ಎಷ್ಟು ಬೇಕು ನೋಡಿಕೊಂಡು
ಹಾಂ, ಎಷ್ಟು ಬೇಕು ಹಾಕ್ಕೋಬೇಕಾ?
ಇಷ್ಟು ಸಾಕಾಗುತ್ತೆ.
ಹ್ಞೂ
ಇಷ್ಟೇ. ಇದನ್ನು ಕಲಿಸ್ಕೊಂಡು
ಹ್ಞೂ
ಊಟದ ಸಮಯದಲ್ಲಾಗಿರ್ಬೋದು.
ಅದರಲ್ಲಂತೂ ಬೇಸಿಗೆಗಾಲದಲ್ಲಂತೂ ಇನ್ನೂ ಒಳ್ಳೆಯದು, ತಂಪಾಗಿರುತ್ತೆ.
ಹೌದು, ತುಂಬ ತಂಪಾಗಿರುತ್ತೆ.
ಹೌದು
ಹೌದು, ಇನ್ನೇನು ಬೇಸಿಗೆ ಬರ್ತಾ ಇದೆಯಲ್ಲ, ಅದಕ್ಕೆ ವೀಕ್ಷಕರೆಲ್ಲ ಮಾಡಿಕೊಂಡು ಸವಿಬೇಕು ಅಂತ ನಾನು ಇಚ್ಛೆ ಪಡ್ತೀನಿ.
ಹೌದು.
ಇಷ್ಟು.
ಆಯಿತಾ? ಈಗ ಇದಕ್ಕೆ ನೀರೇನಾದ್ರು ಬೇಕಾ ಇಲ್ಲ ಇಷ್ಟೇನಾ?
ಸ್ವಲ್ಪ ಬೇಕಾದರೆ ನೀವು ತೆಳ್ಳಗೆ ಬೇಕಾದರೂ ಮಾಡಿಕೊಂಡು ತಿನ್ಬೋದು.
ಮಾಡ್ಕೋಬೋದು ಈಗ ಸದ್ಯಕ್ಕೆ ಸಾಕು ಅಂತನಾ?
ಇಷ್ಟು ಸಾಕು.
ಓಕೆ ಓಕೆ, ಈಗ ಆಗಿದೆ ಅಲ್ವಾ? ಓಕೆ, ಪರ್ಫೆಕ್ಟಾಗಿ ಆಗಿದೆ.
ಹ್ಞೂ
ಹಾಂ ಸರಿ, ಇದೆಲ್ಲ ಈಗೇನು ಬೇಡ ಅಲ್ಲ?
ಹ್ಞೂ ಹ್ಞೂ ಏನು ಹಾಂ, ಇದಾಗಿದೆ.
ಓಕೆ
ಈಗ ಸರ್ವಿಂಗ್ ಬೌಲ್ ಕೊಟ್ಟರೆ
ಓಕೆ, ಒಂದು ಸರ್ವಿಂಗ್ ಬೌಲ್ ಕೊಡಲಾ? ಓಕೆ, ಸಾಕಾಯಿತು.
ಹಾಂ ಸಾಕು.
ಹ್ಞೂ, ಈಗ ಇದು ಆಗಿದೆ ಅಲ್ವಾ ಅಮ್ಮ? ಸರಿ ಸರಿ,
ನಾನು ಮಾಡಿದ್ದ ಮೆಂತ್ಯಗೆ ಗಂಜಿ ತಿಂದು ಸವಿದು ಹೇಳಬೇಕು ಅಂತ.
ರೆಡಿ ಇದೆ ಅಲ್ವಾ? ಹೇಳ್ತೀನಿ. ಹೇಳೋಕ್ಕಿಂತ ಮುಂಚೆ ಇದಕ್ಕೆ ನಾವು ಈ ವಿಭೂತಿ ಹಚ್ಕೊಂಬಿಡೋಣ.
ಹ್ಞೂ
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತೆ.
ಹ್ಞೂ ಹೌದು, ಹೌದು, ಮೆಂತ್ಯ ಗಂಜಿ.
ಮೆಂತ್ಯ ಗಂಜಿ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ.
ಹಾಂ,
ವಾಸನೆ ಎಲ್ಲ ಮಜ್ಜಿಗೆದು ಅದು ವಾಸನೆ, ಮೆಂತ್ಯದ್ದು ಅದೆಲ್ಲ ಚೆನ್ನಾಗಿ ಬರ್ತಾಯಿದೆ.
ಮೆಂತ್ಯ, ತೆಂಗಿನ ಹಾಲು.
ತೆಂಗಿನ ಹಾಲು
ಹ್ಞೂ
ಚೆನ್ನಾಗಿ ತಣ್ಣಗೂ ಆಗಿದೆ.
ಹ್ಞೂ
ತುಂಬಾ ಚೆನ್ನಾಗಿದೆ ಅಮ್ಮ ಅದು.
ಹ್ಞೂ
ಈ ಮೆಂತ್ಯ ಹಾಕಿದ್ದೀವಿ ಅಂತ ಗೊತ್ತೇ ಆಗ್ತಾಯಿಲ್ಲ.
ಹ್ಞೂ ಕಹಿ ಇರಲ್ಲ.
ಮತ್ತು ಕಹಿ ಇಲ್ಲ, ಚೆನ್ನಾಗಿ ಒಂದು ಒಳ್ಳೆ ಫ್ಲೇವರ್ ಕೊಡ್ತಾಯಿದೆ.
ಹ್ಞೂ ಹ್ಞೂ
ಹುಳಿ ಉಪ್ಪು ಎಲ್ಲ ಪರ್ಫೆಕ್ಟಾಗಿದೆ. ಆ ಒಗ್ಗರಣೆ ಟೇಸ್ಟೂ ಚೆನ್ನಾಗಿ ಸಿಗ್ತಾಯಿದೆ ಬಾಯಿಗೆ.
ಹ್ಞೂ ಹ್ಞೂ
ತುಂಬ ಅದು ಬೇಸಿಗೆಗಾಲದಲ್ಲಿ ಈ ಥರ ಸಿಕ್ಬಿಟ್ರೆ ಅಮೃತ ಸಿಕ್ತಂಗೆ.
Thank you.
ಇಷ್ಟು ಒಳ್ಳೆ ಅಡುಗೆನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.
ನಿಮಗೂ ಅಷ್ಟೇ ನನ್ನ ಧನ್ಯವಾದಗಳು, ವೀಕ್ಷಕರಿಗೂ ಧನ್ಯವಾದಗಳು.
ಹ್ಞೂ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ವಿಜಯಲಕ್ಷ್ಮಿ ವಾಸುದೇವನ್ ಅವರು ಬಂದು ಮೆಂತ್ಯ ಗಂಜಿ ಮಾಡೋದನ್ನು ತೋರಿಸ್ಕೊಟ್ರು. ಇದಂತೂ ತುಂಬಾ ಹೆಲ್ತಿ, ಇದನ್ನು ನೀವು ಮನೇಲಿ ಮಾಡಿ ನೋಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ಮೆಂತ್ಯ ಗಂಜಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಒಂದು ದೊಡ್ಡ ಕಪ್ ಅಕ್ಕಿ, ಮೊಳಕೆ ಬಂದ ಮೆಂತ್ಯ, ಕರಿಬೇವು, ತುಪ್ಪ, ಉಪ್ಪು, ತೆಂಗಿನಕಾಯಿ ಹಾಲು, ಉಪ್ಪು, ಮೊಸರು. ಮಾಡುವ ವಿಧಾನ: ಮೊದಲಿಗೆ ಒಂದು ಕುಕ್ಕರ್ ತೆಗೆದುಕೊಂಡು ಒಂದು ಕಪ್ ತೊಳೆದಿರುವ ಅಕ್ಕಿ, ಕಾಲು ಕಪ್ ಮೊಳಕೆ ಬರಿಸಿದ ಮೆಂತ್ಯ, ಒಂದು ದೊಡ್ಡ ಕಪ್ ತೆಂಗಿನಕಾಯಿ ಹಾಲು, ಒಂದು ದೊಡ್ಡ ಕಪ್ ನೀರು ಮತ್ತು ಸ್ವಲ್ಪ ಉಪ್ಪು ಹಾಕಿ ಮೂರು ವಿಷಲ್ ಬರೋವರೆಗೆ ಕೂಗಿಸಿ. ನಂತರ ಸ್ಟೌವ್ ಹಚ್ಚಿ ಒಂದು ಬಾಣಲೆಯನ್ನು ತೆಗೆದುಕೊಂಡು ಅದಕ್ಕೆ ತುಪ್ಪ, ಸಾಸಿವೆ, ಜೀರಿಗೆ, ಒಣಮೆಣಸಿನಕಾಯಿ, ಕರಿಬೇವು ಹಾಕಿ ಒಗ್ಗರಣೆ ಮಾಡಿ. ಒಗ್ಗರಣೆ ತಣ್ಣಗಾದ ನಂತರ ಬೆಂದಿರುವ ಅಕ್ಕಿ ಹಾಗೂ ಮೆಂತ್ಯವನ್ನು ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿ. ಅದಕ್ಕೆ ಒಂದು ದೊಡ್ಡ ಕಪ್ ಮೊಸರನ್ನು ಹಾಕಿ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದ ಮೆಂತ್ಯ ಗಂಜಿ ಸವಿಯಲು ಸಿದ್ಧ.